ಎಲ್ಲರಿಗೂ ನನ್ನ ನಮಸ್ಕಾರ. ಎಸ್.ಎಲ್. ಭೈರಪ್ಪನವರ ಬಗ್ಗೆ ಮಾತಾಡೋದು ಅಂದ್ರೇ ನನಗೆ ಬಹಳಷ್ಟು ಖುಷಿ. ಈ ಸಾಹಿತ್ಯ ವೇದಿಕೆಯವರು ನಾನು ಕೇಳಿಕೊಂಡಾಗ ನಾನು ತಕ್ಷಣ ಹ್ಞೂ ಅಂದೆ. ಯಾಕೆ ಅಂದರೆ ಎಸ್.ಎಲ್. ಭೈರಪ್ಪನವರ ಕಟ್ಟ ಅಭಿಮಾನಿ ನಾನು. ಈ ಒಂದು ಕೆಲವು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವುದರ ಮೂಲಕ ಎಸ್.ಎಲ್. ಭೈರಪ್ಪನವರಿಗೆ ನಾನು ಸಲ್ಲಿಸುವಂತಹ ನುಡಿ ನಮನ ಇದು ಅಂತ ನಾನು ಭಾವಿಸ್ತೀನಿ. ಭಾರತೀಯ ಸಾಹಿತ್ಯ ಕ್ಷೇತ್ರದಲ್ಲಿ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರದು ಅತಿ ದೊಡ್ಡ ಹೆಸರು. ಇದೀಗ ಸಹೋದರಿಯವರು ಹೇಳಿದಂತೆ ಹಾಸನದ ಚನ್ನರಾಯಪಟ್ಟಣದ ಸಂತೇಶ್ವರದ ಶಾನುಭೋಗರಾಗಿದ್ದಂಥ ಲಿಂಗಣ್ಣಯ್ಯನವರು ಭೈರಪ್ಪನವರ ತಂದೆ, ತಾಯಿ ಗೌರಮ್ಮನವರು. 1934ರಲ್ಲಿ ಜನಿಸಿದಂಥ ಭೈರಪ್ಪನವರು ತಾವು 11 ವರ್ಷ ಆಗಿರುವಾಗಲೇ ತಮ್ಮ ತಾಯಿಯನ್ನ ಕಳ್ಕೊಳ್ತಾರೆ. ಆಗ ಅವರು ಅನುಭವಿಸಿದಂಥ ಜೀವನದ ನೋವು, ಕಷ್ಟ, ಕಾರ್ಪಣ್ಯಗಳು, ಶೋಷಣೆ, ಸಮಾಜದಿಂದ ದೊರೆತಂಥ ವಿವಿಧ ರೀತಿಯ ಕ್ರೌರ್ಯ, ಇವುಗಳನ್ನೆಲ್ಲ ಅನುಭವಿಸ್ತಾರೆ. ಈ ಜೀವನ ಅನುಭವವೇ ಮುಂದೆ ಅವರ ಬಹಳಷ್ಟು ಕಾದಂಬರಿಗಳಿಗೆ ಮೂಲ ದ್ರವ್ಯವಾಗಿ ಪರಿಣಮಿಸ್ತದೆ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇವರು ತಮ್ಮ BA honours ಪದವಿಯನ್ನ ಪಡ್ಕೊಳ್ತಾರೆ. ಮುಂದೆ 1958ರಲ್ಲಿ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನ ಪಡ್ಕೊಂಡ್ರು. 1961ರಲ್ಲಿ ಆಗಲೇ ಇವ್ರದ್ದು ಒಂದು ಚೊಚ್ಚಲ ಕೃತಿ ಹೊರಗೆ ಬಂದಿತ್ತು. 1958ರಲ್ಲೇ ನಡುವಿನ ಕೆರೆಯ ಸರಸ್ವತಿಯವರ ಜೊತೆ ಮದುವೆಯಾಗಿ ವೈವಾಹಿಕ ಜೀವನಕ್ಕೂ ಕೂಡ ಇವರು ಕಾಲಿಟ್ಟರು. ರವಿಶಂಕರ್ ಮತ್ತೆ ಉದಯಶಂಕರ್ ಅನ್ನೋರು ಇಬ್ಬರು ಮಕ್ಕಳು. 1962ರಲ್ಲಿ ಟ್ರೂತ್ ಅಂಡ್ ಬ್ಯೂಟಿ, ಸತ್ಯ ಮತ್ತು ಸೌಂದರ್ಯ ಅನ್ನುವ ಒಂದು ಮಹಾಪ್ರಬಂಧಕ್ಕೆ ಬರೋಡಾ ವಿಶ್ವವಿದ್ಯಾಲಯದಿಂದ ಇವರಿಗೆ PhD ಪದವಿ ಕೂಡ ಸಿಕ್ತು. ಈಗ ಸಹೋದರಿಯವರು ಹೇಳಿದಂತೆ ಹುಬ್ಬಳ್ಳಿಯ ಕಾಡಸಿದ್ದೇಶ್ವರ್, ಗುಜರಾತಿನ ಆನಂದ್, ದೆಹಲಿ ಮತ್ತು ಮೈಸೂರಿನಲ್ಲಿ ಇವರು ತಮ್ಮ ಉದ್ಯೋಗವನ್ನ ಮಾಡಿದರು. 91ರಲ್ಲಿ ಸೇವಾನಿವೃತ್ತಿಯನ್ನ ಹೊಂದಿದರು. ಡಾಕ್ಟರ್ ಭೈರಪ್ಪನವರು ಬಾಲ್ಯದಲ್ಲೇನೆ ಇಂಗ್ಲಿಷ್ನಲ್ಲಿ ಬರಿಬೇಕು, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಂತೆ ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಆಗಬೇಕು ಅನ್ನುವಂಥ ಒಂದು ಆಶಯವನ್ನ ಇಟ್ಕೊಂಡಿದ್ರು. ಆದರೆ ವಿಧಿ ಲಿಖಿತ ಬೇರೆ, ಕನ್ನಡಿಗರ ಭಾಗ್ಯ ತೆರೆಯುವಂತ ಒಂದು ಲಿಖಿತ ಅದಾಗಿತ್ತು. ಅವರು ಈ ಶತಮಾನ ಕಂಡಂತ ಶ್ರೇಷ್ಠ ತತ್ವಜ್ಞಾನಿಯಾಗಿರುವಂಥ ಆನಂದ್ ಕುಮಾರ್ ಸ್ವಾಮಿ ಅವರ ಪ್ರಭಾವಕ್ಕೆ ಸಿಲುಕಿದ್ರು. ಅವರ ಕೃತಿಗಳನ್ನ, ಡಾನ್ಸ್ ಆಫ್ ಶಿವ ಅಂತ ಬರ್ತದೆ, ಮೊದಲಾದ ಅನೇಕ ಕೃತಿಗಳನ್ನ ಓದಿದ್ರು. ಅವರ ಒಂದು ಲೇಖನಗಳನ್ನ ಓದಿದ್ರು. ಈ ದಿಶೆಯಲ್ಲಿ ಅವರು ಮಾಡಿದಂತಹ ಚಿಂತನ ಮಂಥನ ಇವುಗಳ ಪರಿಣಾಮವಾಗಿ ಭಾರತೀಯತ್ವ, ಭಾರತೀಯ ಸಂಸ್ಕೃತಿ ಅವರಲ್ಲಿ ಸಾಕಾರಗೊಳ್ತು. ಅದರ ಪರಿಣಾಮವಾಗಿ ಅವರು ಕನ್ನಡ ಕಾದಂಬರಿ ಕ್ಷೇತ್ರದತ್ತ ತಮ್ಮ ಆಸಕ್ತಿಯನ್ನ ಹೊರಳಿಸಿಕೊಂಡರು. ಭಾರತೀಯತ್ವ ಅವರೆಲ್ಲ ಕಾದಂಬರಿಗಳಲ್ಲಿ ಒಂದು ಮೂಲ ದ್ರವ್ಯ ಆಯಿತು. ನಾವು ಅಂದ್ರೆ ಕನ್ನಡಿಗರು ಆನಂದ್ ಕುಮಾರ್ ಸ್ವಾಮಿಯವರಿಗೆ ಯಾವತ್ತಿಗೂ ಧನ್ಯರಾಗಿರಲೇಬೇಕು ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರು ಇವರ ಕೃತಿಗಳಿಂದ ಪ್ರಭಾವಿತರಾಗಿರದೇ ಹೋಗಿದ್ರೆ ಇವರು ಬಹುಶಃ ಕನ್ನಡ ಕಾದಂಬರಿ ಕ್ಷೇತ್ರವನ್ನ ಪ್ರವೇಶಿಸ್ತಾ ಇರಲಿಲ್ಲೇನೋ. ಅಕಸ್ಮಾತ್ ಪ್ರವೇಶಿಸಿದ್ರೂ ಕೂಡ ಭಾರತೀಯತ್ವದ ಈ ಗಟ್ಟಿ ಬುನಾದಿ ಇವರ ಕಾದಂಬರಿಗಳಿಗೆ ಇರ್ತಿದ್ವೋ ಇಲ್ವೋ ಅಂತ ಅನಿಸ್ತದೆ. ಹಳೇದು ಹೋಗಿ ಅದರ ಜಾಗದಲ್ಲಿ ಹೊಸದು ಹುಟ್ಟುವಾಗ ಸಾಮಾನ್ಯವಾಗಿ ಒಂದು ಮೌಲಿಕ ಸಂಘರ್ಷ ಏರ್ಪಡ್ತದೆ. ಯಾಕಂದ್ರೆ ಜನ ಸುಲಭವಾಗಿ ಹಳೆಯದನ್ನ ಬಿಟ್ಕೊಟ್ಟು ಹೊಸದನ್ನ ಸ್ವೀಕರಿಸಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಮೌಲ್ಯಗಳ ಸಂಘರ್ಷ ಮತ್ತು ಈ ವೈಚಾರಿಕತೆ ಇವುಗಳ ಒಂದು ಸಂಧಿಕಾಲದಲ್ಲಿ ಭಾರತದಲ್ಲಿ ಆದಂಥ ಒಂದು ಸ್ಥಿತ್ಯಂತರದ ಅವಧಿ, ಸ್ಥಿತ್ಯಂತರದ ಗತಿಗಳು ಏನವ ಅವು ಇವರ ಎಲ್ಲ ಕಾದಂಬರಿಗಳಿಗೆ ಒಂದು ನಿಶ್ಚಿತವಾದಂತಹ ಆವರಣವನ್ನ ಹಾಕಿಕೊಟ್ಟು. ಕಾರಣ ಮೌಲ್ಯಗಳ ಸಂಘರ್ಷ ಮತ್ತು ವೈಚಾರಿಕತೆ, ಭಾರತದ ಸನಾತನ ಮೌಲ್ಯಗಳು ಮತ್ತು ಇವತ್ತಿಗೆ ಬೆಳ್ಕೊಂಡು ಬಂದಂತ ಈ ವೈಚಾರಿಕತೆ, ಇವೆರಡರ ನಡುವಿನ ಸಂಘರ್ಷವನ್ನೇ ನಾವು ಇವರ ಬಹುತೇಕ ಕಾದಂಬರಿಗಳಲ್ಲಿ ಕಾಣ್ತೀವಿ.
ಭೈರಪ್ಪನವರು ಕನ್ನಡ ಕಾದಂಬರಿ ಕ್ಷೇತ್ರವನ್ನ ಪ್ರವೇಶಿಸಿದ್ದು ಕೂಡ ಒಂದು ಆಕಸ್ಮಿಕ ಅಂತಲೇ ನಾವು ಹೇಳ್ಬೋದು. ಭೈರಪ್ಪನವರು ಬಹಳಷ್ಟು ಗಟ್ಟಿ ವ್ಯಕ್ತಿತ್ವ ಹೊಂದಿದವರು. ಯಾಕಂದ್ರೆ ಜೀವನಾನೇ ಅವ್ರಿಗೆ ಅನುಭವದ ಒಂದು ಪಾಠಶಾಲೆಯಾಗಿತ್ತು. ಜೀವನದ ನೋವು, ಅನಾಥ ಭಾವ, ಅವರು ಸಮೀಪದ ಅಣ್ತಮ್ಮಂದ್ರು ಅಥವಾ ಬಂಧುಗಳು ಅವರಿಂದ ಉಂಟಾದಂಥ ಸಾವು ನೋವಿನ ಒಂದು ಪರಿಣಾಮ, ಶೋಷಣೆ, ಈ ಎಲ್ಲ ಜೀವನದ ಅನುಭವಗಳ ಗರಡಿಯಲ್ಲಿ ತಯಾರಾದವರು ಭೈರಪ್ಪನವರು. ಎಂತೆಂಥ ಉದ್ಯೋಗಗಳನ್ನು ಮಾಡಬೇಕಾಯಿತು ಅವರಂದ್ರ, ಹೋಟೆಲ್ನಲ್ಲಿ ಮಾಣಿಯಾದರು, ಸಿನಿಮಾ ಥಿಯೇಟರ್ನಲ್ಲಿ ಗೇಟ್ ಕೀಪರ್ ಆದರು. ಅಷ್ಟೇ ಅಲ್ಲ, ಮುಂಬೈಯಲ್ಲಿ ವಿಕ್ಟೋರಿಯಾ ಕುದುರೆಗಾಡಿ ಓಡಿಸುವಷ್ಟರ ಮಟ್ಟಿಗೆ ಬಹು ಉದ್ಯೋಗಗಳನ್ನ ಮಾಡಿದರು. ಹೇಳ್ತೀವಿ ನಾವು, ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ. ಹಿಂಗ ಉದರ ಪೋಷಣೆಗಾಗಿ ಕೈಗೊಂಡಂತ ಉದ್ಯೋಗಗಳು ಹಲವು. ಆದ್ರೆ ಕಲಿಕೆಯಲ್ಲಿ ಓದಬೇಕು ಅನ್ನುವ ಛಲದಲ್ಲಿ ಮಾತ್ರ ಯಾವಾಗಲೂ ಮುಂದಿದ್ರು. ಮೈಸೂರಿನ ಹೊಯ್ಸಳ ಕರ್ನಾಟಕ ಸಂಘದ ಹಾಸ್ಟೆಲ್ಲಿನ ಸ್ಟೇರ್ ಕೇಸಿನ ಕೆಳಗಿನ ಗೂಡಿನಲ್ಲಿ ಇದ್ದುಕೊಂಡು ಅವರು ಜೀವನವನ್ನ ನಡೆಸ್ತಾರೆ. ಓದಿನ ಒಂದು ಪರಿಪಾಠವನ್ನ ಮುಂದುವರಿಸ್ತಾರೆ. ಇಂತಹ ಸಮಯದೊಳಗ ಬದುಕು ಕೊಟ್ಟಂತ ಪರೀಕ್ಷೆಗಳನ್ನ ಎದುರಿಸ್ತಾನೆ ಬರ್ತಾರೆ. ಆ ಬದುಕಿನ ನೋವು, ಶೋಷಣೆ, ಬಂಧುಗಳು ಅನ್ನೋರಂತ ಅಸಲಿ ಮುಖ, ಇವೆಲ್ಲದರಿಂದಾಗಿ ಬ್ಯಾಸತ್ತು, ಸಾಕಪ್ಪ ಇನ್ನು ಬದುಕು ಅಂತ ಹೇಳಿ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟರ ಮಟ್ಟಕ್ಕ ಅವ್ರ ಮನಸ್ಸು ಕುಸಿದು ಹೋಗ್ತದೆ. ಆಗ ಒಂದು ಎಕ್ಸರ್ಸೈಸ್ನೊಳಗ ಅವರು ತಮ್ಮ ಗೆಳೆಯನಿಗೆ ತನ್ನ ಜೀವನದ ದುರಾಶೆಗಳನ್ನೆಲ್ಲ, ಒಂದು ನಿರಾಶೆಗಳನ್ನ ಕುರಿತು ಪತ್ರ ಬರೀತಾರೆ. ಆ ಪತ್ರ ಓದಿದ ಗೆಳೆಯ ಭೈರಪ್ಪನವ್ರಿಗೆ ಹೇಳ್ತಾನ, ಏನೋ ನಿನ್ ಪತ್ರ ಒಂದು ಕಾದಂಬರಿ ಇದ್ದಂಗದ, ನೀನ್ಯಾಕೆ ಕನ್ನಡ ಕಾದಂಬರಿ ಬರೀಬಾರ್ದು ಅಂತ. ಆ ಮಾತೆ ಅವ್ರಿಗೆ ಪ್ರಚೋದನೆ ಆಗ್ತದ. ಕನ್ನಡ ಕಾದಂಬರಿಯತ್ತ ಅವರು ತಮ್ಮ ಒಲವನ್ನ ಹರಿಸ್ತಾರೆ. ಇವರು ಕನ್ನಡ ಕಾದಂಬರಿ ಕ್ಷೇತ್ರವನ್ನ ಪ್ರವೇಶಿಸಿದ ಕಾಲ ಎಂತದ್ದು ಅಂದ್ರ 1960ರ ದಶಕ. ಅವಾಗ ಕನ್ನಡದ ಕಾದಂಬರಿ ಕ್ಷೇತ್ರದೊಳಗ ಹೊಸದಾದಂತಹ ಕಥಾವಸ್ತು, ಕಥಾತಂತ್ರ ಭಾಷೆ ಇವೇ ಮೊದಲಾದ ವಿಷಯಗಳಲ್ಲಿ ಹೊಸ ಹೊಸ ಪ್ರಯೋಗಗಳು ನಡೀತಾ ಇದ್ವು. ಆಗ ತರಾಸು, ನಿರಂಜನ್, ಬಸವರಾಜ್ ಕಟ್ಟಿಮನಿ, ಅನಕ್ರ ಇವರೇ ಮೊದಲಾದವರು ಅನೇಕ ಕಾದಂಬರಿಗಳನ್ನು ಬರೆದು ಭಾರೀ ಸಂಖ್ಯೆಯಲ್ಲಿ ಕನ್ನಡ ಕಾದಂಬರಿ ಓದುಗಾರರನ್ನ ಸೃಷ್ಟಿ ಮಾಡಿದರು. ತಾವು ಹಿನ್ನೆಲೆಗೆ ಸರಿತಾ ಇದ್ರು. ಕಡಿಮೆ ಸಂಖ್ಯೆಯಲ್ಲಾದರೂ ಪರವಾಗಿಲ್ಲ, ಓದುಗರನ್ನ ಆಕರ್ಷಿಸುವಂತಹ ಸಾಹಿತ್ಯ ಬೆಳೆದಿತ್ತು. ಇಂಥ 1960ರ ಕಾಲದಲ್ಲಿ, ದಶಕದಲ್ಲಿ ತಮ್ಮ ಚೊಚ್ಚಲು ಕೃತಿ ಧರ್ಮಶ್ರೀಯೊಂದಿಗೆ ಭೈರಪ್ಪನವರು ಕನ್ನಡ ಕಾದಂಬರಿ ಕ್ಷೇತ್ರವನ್ನ ಪ್ರವೇಶಿಸಿದರು. ಸಾಮಾನ್ಯವಾಗಿ ನಾನು ದೊಡ್ಡ ಬರಹಗಾರ ಆಗಬೇಕು, ಕಾದಂಬರಿಗಳನ್ನು ಬರಿಬೇಕು ಅಂತೆಲ್ಲ ವಿಚಾರ ಮಾಡಿ ಅದ ದಿಕ್ಕಿನೊಳಗ ಅಧ್ಯಯನ ಮಾಡಿ ತಮ್ಮನ್ನ ತಾವು ತಯಾರು ಮಾಡಿಕೊಂಡು ಆದಂಥ ಬರಹಗಾರರನ್ನ ನಾವು ಕಾಣ್ತೀವಿ. ಆದರೆ ಇಂಥ ಯಾವುದೂ ಉದ್ದೇಶ ಇಲ್ಲದೆ ತಮ್ಮ ಜೀವನ ಅನುಭವದ ಒಂದು ಗಟ್ಟಿ ದ್ರವ್ಯದೊಂದಿಗೆನೆ ಭೈರಪ್ಪ ಕನ್ನಡ ಕಾದಂಬರಿ ಕ್ಷೇತ್ರವನ್ನ ಪ್ರವೇಶಿಸಿದರು. 1961ರಲ್ಲಿ ಇವರ ಧರ್ಮಶ್ರೀ ಕಾದಂಬರಿ ಪ್ರಕಟ ಆಯಿತು. 1961ರಿಂದ 2017ರವರೆಗೆ ನಿರಂತರವಾಗಿ ಪ್ರತಿ ವರ್ಷ ಒಂದೊಂದ್ಸಲ ವರ್ಷಕ್ಕೆ ಎರಡು ಕಾದಂಬರಿಗಳನ್ನು ಬರಿತಾ ಯಾವುದೇ ಪಾಶ್ಚಾತ್ಯ ವಿಮರ್ಶಕನ ಕೈಗೂ ಕೂಡ ಸಿಗದಂತೆ ಶುದ್ಧ ಭಾರತೀಯ ಅನ್ನುವಂಥ ಒಂದು ನೆಲೆಯಲ್ಲಿ ಕಾದಂಬರಿಗಳನ್ನ ರಚಿಸ್ತಾ ಬಂದರು. ಭೈರಪ್ಪನವರ ಕಾದಂಬರಿಗಳು ಸಂಖ್ಯೆ ಮತ್ತು ಗುಣ ಎರಡರ ದೃಷ್ಟಿಯಿಂದಲೂ ಬಹಳಷ್ಟು ಮೌಲಿಕ ಆದಂಥವುಗಳು, ಬಹಳಷ್ಟು ಮೌಲ್ಯಯುಕ್ತ ಆದಂಥವುಗಳು ಅಂತಾನೆ ನಾವು ಹೇಳಬಹುದು. ಭಿತ್ತಿ ಇವರ ಆತ್ಮಚರಿತ್ರೆ. ಯಾವುದೇ ವಿಷಯದೊಂದಿಗೆ ರಾಜಿ ಮಾಡಿಕೊಳ್ಳದಂತೆ ಇದ್ದದ್ದನ್ನ ಇದ್ದಕ್ಕಿದ್ದಂತನೇ ಬರೆದಂಥ ಆತ್ಮಕಥೆ ಭಿತ್ತಿ. ನಂತರ ಸಾಹಿತ್ಯ ಮತ್ತು ಪ್ರತೀಕ, ನಾನೇಕೆ ಬರೆಯುತ್ತೇನೆ, ಕಥೆ ಮತ್ತು ಕಥಾವಸ್ತು ಈ ಮೊದಲಾದ ಲೇಖನಗಳನ್ನ ಸಾಹಿತ್ಯ ಮತ್ತು ಬದುಕಿಗೆ ಸಂಬಂಧಿಸಿದಂತೆ ಅವರು ಬರೀತಾ ಹೋಗ್ತಾರೆ. ಅಮ್ಮ ಅನ್ನುವಂಥ ಒಂದು ಕಥೆ ಕೂಡ ಈ ಎರಡು ದಶಕಗಳ ಹಿಂದೆ ಕಸ್ತೂರಿಯಲ್ಲಿ ಪ್ರಕಟ ಆಗಿತ್ತು. ಸತ್ಯ ಮತ್ತು ಸೌಂದರ್ಯ ಅನ್ನುವುದು ಟ್ರುತ್ ಅಂಡ್ ಬ್ಯೂಟಿ ಅಂತ ಅವರು ಮಂಡಿಸಿದಂತಹ ಮಹಾಪ್ರಬಂಧದ ಕನ್ನಡ ಒಂದು ಅನುವಾದ.
ಇನ್ನ ಭೈರಪ್ಪನವರೇ ಹೇಳ್ಕೊಂಡಂತೆ ಭೀಮಕಾಯ ಮತ್ತು ಬೆಳಕು ಮೂಡಿತು ಇವು ಅವರು ಇಂಟರ್ಮೀಡಿಯೇಟ್ ಓದುವಾಗನೇ ಬರೆದಂತಹ ಕಾದಂಬರಿಗಳು. ಅವರೇ ಹೇಳ್ತಾರೆ ಇವು ನನ್ನ ಅಪ್ರಬುದ್ಧ ಕಾದಂಬರಿಗಳು ಅಂತ. ಆದ್ರೆ ಮುಂದಿನ ಕಾದಂಬರಿಗಳನ್ನ ಓದಿದವರಿಗೆ ಬರಹಗಾರನ ಆರಂಭಿಕ ಒಂದು ನಡೆಗಳನ್ನ ಯಾವುದೇ ಓದುಗ ಈ ಎರಡು ಕೃತಿಗಳಲ್ಲಿ ಕಂಡುಕೊಳ್ತಾರೆ. ಹೀಗೆ 1961ರಿಂದ ಭೈರಪ್ಪನವರ ಒಂದು ಕಾದಂಬರಿ ರಚನೆ ಪ್ರಾರಂಭ ಆಯಿತು. 1961ರಲ್ಲಿ ಧರ್ಮಶ್ರೀ, 62ರಲ್ಲಿ ದೂರ ಸರಿದರು, 65ರಲ್ಲಿ ವಂಶವೃಕ್ಷ ಮತ್ತೆ ಮತದಾನ, 67ರಲ್ಲಿ ಜಲಪಾತ, 68ರಲ್ಲಿ ತಾಯಿ ನೆರಳು, ಸಾರಿ ನಾಯಿ ನೆರಳು ಮತ್ತೆ ತಬ್ಬಲಿಯು ನೀನಾದೆ ಮಗನೇ, 70ರಲ್ಲಿ ಗೃಹಭಂಗ, 71ರಲ್ಲಿ ನಿರಾಕರಣ, ನಂತರ 1973ರಲ್ಲಿ ದಾಟು, 1976ರಲ್ಲಿ ಅನ್ವೇಷಣ, 83ರಲ್ಲಿ ನೆಲೆ, 86ರಲ್ಲಿ ಸಾಕ್ಷಿ, 90ರಲ್ಲಿ ಪರ್ವ, 93ರಲ್ಲಿ ತಂತು, 98ರಲ್ಲಿ ಸಾರ್ಥ, 2002ರಲ್ಲಿ ಮಂದ್ರ, 2010ರಲ್ಲಿ ಕವಲು, 12ರಲ್ಲಿ ಯಾನ, 17ರಲ್ಲಿ ಉತ್ತರಕಾಂಡ. ಹೀಗೆ 24 ಕೃತಿಗಳನ್ನು ಇವರು ರಚಿಸಿದರು. ಇವರಲ್ಲಿ ಈ ಎಲ್ಲ ಕಾದಂಬರಿಗಳಲ್ಲಿ ದಾಟು ಕಾದಂಬರಿಗೆ ರಾಜ್ಯ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಬಹುಮಾನ ಬಂತು. ದಾಟು ಕಾದಂಬರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ನೆಲೆಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಸಾಕ್ಷಿ ಕೂಡ ಕರ್ನಾಟಕ ರಾಜ್ಯೋತ್ಸವ ಬಹುಮಾನವನ್ನು ಪಡೀತು. ಇನ್ನು ಮಂದ್ರ ಕಾದಂಬರಿ ಅತ್ಯಂತ ಜನಪ್ರಿಯವಾದಂಥ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನ ತಂದುಕೊಟ್ಟಂತಹ ಕಾದಂಬರಿ. ಇನ್ನೂ ಅನೇಕ ಪ್ರಶಸ್ತಿಗಳು ಭೈರಪ್ಪನವರನ್ನ ಹುಡುಕಿಕೊಂಡು ಬಂದವು. 1990ರಲ್ಲಿ ಕನಕಪುರದಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕ ಬಹುಶಃ ಮೊದಲನೇ ಬಾರಿಗೆ ಅನ್ನಿಸ್ತದೆ ಸರ್ವಾನುಮತದಿಂದ ಆಯ್ಕೆಯಾದಂಥ ಅಧ್ಯಕ್ಷರು ಇವರಾದರು. ಇದು ಕನ್ನಡಿಗರು ಭೈರಪ್ಪನವರಿಗೆ ತೋರಿಸಿದ ಒಂದು ಅಭಿಮಾನ, ಗೌರವದ ಸಂಕೇತ ಅಂತ ಹೇಳಿ.